ಇಲ್ಲಿ ಬಂದವರು ಯಾರು ಸಾಮಾನ್ಯ ಕಾರ್ಯಕರ್ತರಲ್ಲ, ಎಲ್ಲ ಕರವೇಯ ನಾಯಕರುಗಳು ಇಲ್ಲಿ ಬಂದಿದ್ದೀರಿ. ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರುಗಳು ಇಲ್ಲಿ ಬಂದಿದ್ದೀರಿ. ಈ ಮುಖಂಡರುಗಳ ಮುಖಾಂತರ ನಿಮ್ಮ ಗ್ರಾಮಕ್ಕೆ, ನಿಮ್ಮ ಮುಖಾಂತರ ಗ್ರಾಮದಿಂದ ನಿಮ್ಮ ಕಾರ್ಯಕರ್ತರನ್ನ ನೀವು ತಯಾರಿ ಮಾಡಿದ್ರೆ ಅದು ಹೋಬಳಿ, ಅದು ತಾಲೂಕು, ಅದು ಜಿಲ್ಲೆ, ಆಮೇಲೆ ಒಂದ್ ದಿವಸ ಅದು ಕರ್ನಾಟಕದ ರಾಜಧಾನಿಯಲ್ಲಿ ಸಾಗರವಾಗತ್ತೆ. ಅದು ಆಗಬೇಕು ಅನ್ನುವಾಗ ನೀವು ಇವತ್ತಿನ ಉದ್ದೇಶಗಳನ್ನ ನಿಮ್ ನಿಮ್ಮ ಕಾರ್ಯಕರ್ತರಿಗೆ ಮುಟ್ಟಿಸುವಂಥದ್ದು ಆಗಬೇಕು. ನಿಮ್ಮ ತಾಲೂಕಿನ ಕಾರ್ಯಕರ್ತರಿಗೆ ಈ ವಿಚಾರ ತಲುಪುವಂಥದ್ದು ಆಗಬೇಕು. ನಿಮ್ಮ ಜಿಲ್ಲೆಯ ಕಾರ್ಯಕರ್ತರಿಗೆ ಈ ಉದ್ದೇಶಗಳನ್ನು ಅರ್ಥ ಮಾಡಿಸುವಂಥದ್ದು ಆದಾಗ ಒಂದು ದಿನ ಆ ಸಾಗರ ಬೆಂಗಳೂರಿಗೆ ನುಗ್ಬಿಟ್ರೆ, ಬೆಂಗಳೂರಿಗೆ ನುಗ್ಗಿದ್ರೆ ಏನಾಗತ್ತೆ? ಏನಾಗತ್ತೆ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ, ಯಾರೂ ಮಾತಾಡ್ತಾ ಇಲ್ಲ. ದೊಡ್ಡದು, ನಾನು ಅದಕ್ಕೆ ಸುನಾಮಿ ಅಂತ ಹೇಳಕ್ ಹೋಗೋದಿಲ್ಲ, ಮಹಾ ಸಂಘರ್ಷದ ಸಾಗರ ಆಗತ್ತೆ. ಆ ಸಂಘರ್ಷದ ಸಾಗರ ಆಗಬೇಕು ಅಂದ್ರೆ ಮನೆಗೊಬ್ಬ ರಾಯಣ್ಣ, ಮನೆಗೊಬ್ಬ ಓಬವ್ವ, ಮನೆಗೊಬ್ಬ ಬೆಳವಾಡಿಯ ಮಲ್ಲವ್ವ, ಮನೆಗೊಬ್ಬ ಕೆಂಪೇಗೌಡರು. ಅಲ್ಲಿ ವಿಧಾನಸೌಧದಲ್ಲಿ ಕೂತಿದಾರಲ್ಲ ಇನ್ನೂರ ಇಪ್ಪತ್ನಾಲ್ಕು ಜನ, ಅವರು ಉಸಿರು ಕಟ್ತಾರೆ.
ಅವರ ಉಸಿರು ಅವರ ಉಸಿರು ಇಲ್ಲಿವರೆಗೂ ಕನ್ನಡ ಆಗಿಲ್ಲ. ಅವರ ಉಸಿರು ಕನ್ನಡ ಆಗಬೇಕು ಅನ್ನೋದಾದ್ರೆ ಯಾವತ್ತು ಬೆಂಗಳೂರಿಗೆ ಆ ಸಂಘರ್ಷದ ಸಾಗರ ಬರುತ್ತಲ್ಲ, ಅವತ್ತು ಅವರ ಉಸಿರು ಕನ್ನಡ ಆಗತ್ತೆ. ನೀವೇನೋ ಹೇಳ್ತಾ ಇರ್ತೀರಲ್ಲ, ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತೇಳಿ, ನೀವು ಗುಡುಗಬೇಕು. ಆಕಾಶದಲ್ಲಿ ಗುಡುಗು ಮಿಂಚು ಆದಾಗ ಭೂಮಿಗೆ ಭಾರಿ ದೊಡ್ಡ ಮಳೆ ಬೀಳುತ್ತೆ. ಆ ಮಳೆ ಬಂದ ಮೇಲೆ ಅದು ಸಣ್ಣ ತೊರೆ, ಕೆರೆ, ನದಿ, ಹಳ್ಳ, ಸಾಗರ ಆಗತ್ತೆ. ನೀವು ನೋಡಿದಿರಿ ಬೆಂಗಳೂರು ಒಂದೇ ಒಂದು ವಾರ ಮಳೆ ಬಂದ್ಬಿಟ್ರೆ ಇಡೀ ಬೆಂಗಳೂರು ಏನಾಗುತ್ತೆ ಅಂತ ಗೊತ್ತಿದೆ ನಿಮಗೆ. ಹಂಗೆ ಇಡೀ ಕರ್ನಾಟಕದಲ್ಲಿ ಮಳೆ ಆದ್ರೆ, ಸಂಘರ್ಷದ ಈ ಮಳೆ ಆದ್ರೆ ಆ ವಿಧಾನಸೌಧದಲ್ಲಿ ಕೂತಿರೋ ಜನ ಇದಾರಲ್ಲ, ಅವ್ರಿಗೆ ಅರ್ಥ ಆಗತ್ತೆ. ಆಗ ನಿಮ್ಮ ಉದ್ದೇಶಗಳು ಏನು ಅಂತ ಕೇಳಲಿಕ್ಕೆ ನಿಂತ್ಕೋತಾರೆ. ಇಲ್ಲದೆ ಹೋದ್ರೆ ನಮ್ಮ ಉದ್ದೇಶಗಳು ಅವರಿಗೆ ತಲುಪಲ್ಲ, ಅವರಿಗೆ ತಲುಪಲ್ಲ. ಆ ತಲುಪಿಸುವಂತ ಶಕ್ತಿ ಇವತ್ತು ಕರ್ನಾಟಕದಲ್ಲಿ ಇದೆ ಅನ್ನೋದಾದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ ಮಾತ್ರ. ಹೌದಾ ಇಲ್ವೋ? ಅದಕ್ಕೆ ಇವತ್ತು ಪ್ರಾರಂಭ ಆಗಿದೆ ಈ ಸಂಘರ್ಷದ ಉದ್ಘಾಟನೆ ಪ್ರಾರಂಭ ಆಗಿದೆ. ಈ ರಾಜಕೀಯ ಶಕ್ತಿಗಳಿಗೆ ನಮ್ಮ ಶಕ್ತಿ ಏನು ಅಂತ ಇನ್ನೂ ಅರ್ಥ ಆಗಿಲ್ಲ. ಅರ್ಥ ಆಗಬೇಕು. ಅರ್ಥ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಕನ್ನಡದ ಹೆಸರಿನಲ್ಲಿ ಕರ್ನಾಟಕದಲ್ಲಿ ಒಂದು ದೊಡ್ಡ ವೋಟ್ ಬ್ಯಾಂಕ್ ಆಗ್ಬೇಕು. ಕನ್ನಡದ ವೋಟ್ ಬ್ಯಾಂಕ್ ಆಗಬೇಕು.
ಯಾರಿಗೆ ಕನ್ನಡದ ಪ್ರೀತಿ ಇರುತ್ತೆ, ಯಾರಿಗೆ ಕರ್ನಾಟಕದ ಪ್ರೀತಿ ಇರುತ್ತೆ, ಯಾರಿಗೆ ಕನ್ನಡಿಗರ ಬಗ್ಗೆ ಪ್ರೀತಿ ಇರುತ್ತೆ, ಯಾರು ನನ್ನ ನೆಲ, ನನ್ನ ಭಾಷೆ, ನನ್ನ ಜನ ಅನ್ನುವ ಪ್ರೀತಿ ಇರುತ್ತೆ. ಒಬ್ಬ ಕವಿ ಒಂದು ಮಾತು ಹೇಳ್ತಾನೆ, ನನ್ನ ಭಾಷೆ ನನ್ನ ನೆಲ ಅನ್ನದ ದೇಹ ಅದು ಸುಡುಗಾಡು ಅಂತ ಹೇಳಿ. ಹಾಗೆ ಆ ಸುಡುಗಾಡು ಜನಕ್ಕೆ ನನ್ನ ಕನ್ನಡ, ನನ್ನ ಕರ್ನಾಟಕ, ನನ್ನ ಭಾಷೆ ಕನ್ನಡ, ನನ್ನ ಜನ ಕನ್ನಡಿಗರು ಅವರ ಅಂತರಂಗದಲ್ಲಿ ಮೂಡಬೇಕು ಅನ್ನೋದಾದ್ರೆ ನಿಮ್ಮ ಮಹಾಸಂಘರ್ಷ ಯಾತ್ರೆ ಇವತ್ತು ಶಪಥ ಮಾಡಬೇಕು, ಶಪಥ ಮಾಡಬೇಕು. ಆ ಶಪಥ ಇಲ್ಲಿಂದ ಪ್ರಾರಂಭ ಆದ್ರೆ ಚಾಮರಾಜನಗರದಿಂದ ಬೀದರ್ ಹೊರಗೆ, ಮಂಗಳೂರಿಂದ ಮುಳುಬಾಗ್ಲುವರೆಗೆ ಜನರ ಆಕ್ರೋಶ, ಮಹಾಸಂಘರ್ಷದ ಆಕ್ರೋಶ ಮುಗಿಲ ಮುಟ್ಟೋದು ಬೇಡ, ವಿಧಾನಸೌಧಕ್ಕೆ ಮುಟ್ಟಿದ್ರೆ ಸಾಕು. ನಾವು ಅಲ್ಲಿಗೆ ಹೋಗೋದು ಬೇಡ, ಮನವಿ ತಗೊಂಡು ವಿಧಾನಸೌಧಕ್ಕೆ ಹೋಗೋದು ಬೇಡ, ಆ ವಿಧಾನಸೌಧ ಮಂದಿ ಇಲ್ಲಿಗೆ ಬರ್ಬೇಕು. ಅಂತ ದಿನದ ಪ್ರಾರಂಭ ಇವತ್ತು ಇಲ್ಲ ಆಗ್ತಾ ಇದೆ, ಇಲ್ಲ ಆಗ್ತಾ ಇದೆ. ಕೇವಲ ಎರಡು ಮೂರು ದಿವಸದ ಈ ತೀರ್ಮಾನ ನಮ್ಮ ರಾಜ್ಯದ ಎಲ್ಲ ಕರವೇ ಮುಖಂಡಗಳು, ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಬೆಂಗಳೂರಿನ ಕ್ಷೇತ್ರದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ತಗೊಂಡಂತ ತೀರ್ಮಾನ, ನಾವು ಇವತ್ತು ಈ ಸಂಘರ್ಷಕ್ಕೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಸಂಘರ್ಷವೇ ಆಗಿದೆ. ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಸಂಘರ್ಷವೇ ಆಗಿದೆ. ಆದರೆ ಇವತ್ತು ಮಹಾ ಸಂಘರ್ಷ ಆಗ್ತಾ ಇದೆ.
ಆ ಮಹಾಸಂಘರ್ಷದ ಉದ್ದೇಶಗಳು ನಿಮಗೆಲ್ಲ ಗೊತ್ತಾಗಬೇಕು. ನೀವು ನಾಳೆ ಯಾರೋ ಕೇಳುವ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈ ಮಹಾಸಂಘರ್ಷದ ಉದ್ಘಾಟನೆಗೆ ಬರೇ ನಾಯಕರುಗಳನ್ನ ಮಾತ್ರ ಇಲ್ಲಿ ಕರೆದಂಥದ್ದು. ನೀವೆಲ್ಲ ಬಂದ್ರಿ, ರಾತ್ರೋರಾತ್ರಿ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ, ಮಂಗಳೂರಿಂದ ಮುಳುಬಾಗ್ಲುವರೆಗೂ ನೀವೆಲ್ಲ ಬಂದ್ರಿ. ಉದ್ದೇಶಗಳು ತಿಳ್ಕೊಳ್ಳಿಕ್ ಬಂದಿದ್ದೀರಿ. ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂರು ಉದ್ದೇಶಗಳ ಕುರಿತು ಹಾಗೆ ಸುಮಾರು ಮೂರ್ನಾಲ್ಕು ದಿವಸದಿಂದ ಎಲ್ಲ ಸೋಷಿಯಲ್ ಮಾ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಹಾಕ್ತಾ ಇತ್ತು. ತುಂಬ ಜನ ನಮ್ಮನ್ನು ಕೇಳಿದ್ದೇನು ಅಂದ್ರೆ, ಗೌಡ್ರೆ, ಕರ್ನಾಟಕದ ಕನ್ನಡಿಗರಿಗೆ ಒಂದು ನಂಬಿಕೆ ಏನಪ್ಪಾ ಅಂದ್ರೆ, ಅದು ಬಿ ಜೆ ಪಿಯವರಾಗ್ಲಿ, ಕಾಂಗ್ರೆಸ್ನಾಗ್ಲಿ, ಜೆ ಡಿ ಎಸ್ಸಿನ ನಂಬಿಕೆ ಅಲ್ಲ. ಅವ್ರು ಇನ್ನೂರ ಇಪ್ಪತ್ನಾಲ್ಕು ಜನ ಏನ್ ಶಾಸಕರು ವಿಧಾನಸಭೆಯಲ್ಲಿ ಕೂತಿದಾರಲ್ಲ, ಅವ್ರ್ಯಾರು ಒಂದ್ ದಿವಸ ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ, ಕನ್ನಡಿಗರಿಗಾಗಿ ಒಂದು ಕೇಸ್ ಹಾಕಿಸ್ಕೊಳ್ಳಿಲ್ಲ, ಒಂದು ಜೈಲ್ಗೂ ಹೋಗ್ಲಿಲ್ಲ ಒಂದ್ ದಿವಸ. ಕರವೇ ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ವರ್ಷಗಳಿಂದ ನಡೀತಿದ್ದಂತ ಹೋರಾಟಕ್ಕೆ ಒಂದು ಅಂತ್ಯ ರೂಪವನ್ನು ಕೊಟ್ಟು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಇಡೀ ರಾಜ್ಯದಲ್ಲಿ ನಾಮಫಲಕ ಕನ್ನಡದಲ್ಲಿ ಇರಬೇಕು ಅನ್ನುವ ಅಂಕಿತವನ್ನ ಬರೆದವರು ಯಾರು ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯವರು. ಇಡೀ ಬೆಂಗಳೂರು ಇಡೀ ಬೆಂಗಳೂರು ತತ್ತರಿಸಿ ಹೋಗಿತ್ತು ಡಿಸೆಂಬರ್ ಇಪ್ಪತ್ತೇಳು, ತತ್ತರಿಸಿ ಹೋಗಿತ್ತು. ಒಂದು ವರ್ಷದ ಅವತ್ತಿನ ಅವ ನಿನ್ನೆ ಮನೆಯವರೆಗೂ ಆ ಅವ ಇದೆ. ಅದಕ್ಕೆ ನಮ್ಮ ಎಲ್ಲಾ ಬೆಂಗಳೂರಿನ ಪೊಲೀಸ್ ಇನ್ಸ್ಪೆಕ್ಟರ್ಗಳು ನಮ್ಮ ಹುಡುಗರಿಗೆ ಫೋನ್ ಮಾಡಿ, ನೀವು ರ್ಯಾಲಿ ಹೋಗ್ಬೇಡ್ರಪ್ಪ, ಸೀದಾ ಫ್ರೀಡಂ ಪಾರ್ಕಿಗೆ ಹೋಗಿ.
ನಿಮ್ ನಾರಾಯಣಗೌಡರು ಗಣಪತಿ ಮಾಡಿ ಅಂದ್ರೆ ನೀವು ಅವ್ರ ಅಪ್ಪನ ಮಾಡ್ತೀರಾ? ಅದಕ್ಕಾಗಿ ಅದಕ್ಕಾಗಿ ಸೀದಾ ಫ್ರೀಡಂ ಪಾರ್ಕ್ ಹೋಗ್ರಿ. ನಾವು ನೀವೆಲ್ಲ ಅವತ್ತೇನ ನಾರಾಯಣಗೌಡ್ರನ್ನ ನಾರಾಯಣಗೌಡ್ರ ಜೊತೆಯಲ್ಲಿ ಒಂದು ಮೂವತ್ತು ಮೂವತ್ತೈದು ಜನರನ್ನ ನಲವತ್ತು ಜನರನ್ನ ತಗೊಂಡೋಗಿ ಪರಪ್ಪನ ಅಗ್ರಹಾರದಲ್ಲಿ ಹದಿನಾರು ದಿವಸ ಇಟ್ರಿ. ಬರ್ರಪ್ಪ, ಇವ್ರನ್ನೆಲ್ಲ ತಗೊಂಡೋಗಿಕ್ರಿ, ಎಲ್ಲಿ ಇಕ್ತೀರಾ? ಬರ್ರಿ, ನಮ್ಮ ಕರೆಯನ, ನಮ್ಮ ದಯಾನಂದ್ ಸಾಹೇಬ್ರನ್ನ ಕರೆಯನ. ಮಿಸ್ಟರ್ ದಯಾನಂದ್ ಸಾಹೇಬ್ರೆ ಬರ್ರಿ. ಇಲ್ಲಿ ಬಂದವ್ರು ಸಾಮಾನ್ಯ ಕಾರ್ಯಕರ್ತರಲ್ಲ ರೀ, ಎಲ್ಲ ನಾಯಕರು ಬಂದಿದ್ದಾರೆ. ನಾವು ಪ್ರೀತಿಯಿಂದ ಬಂದ್ರೆ ಸ್ನೇಹ, ನಮ್ಮ ವಿರುದ್ಧ ನಿಂತ್ಕೊಂಡ್ರೆ ಸಮರ. ಯಾರಿಗೂ ಅಂಜೋಂಗಿಲ್ಲ, ಅಳ್ಕೊಂಗಿಲ್ಲ, ಹೆದರಿಕೆ ಇಲ್ಲ. ಎಂತದ್ರಿ ಜೈಲ್ ನೋಡ್ದು ನೂರಾರು ಕೇಸ್ ಹಾಕಿಸ್ಕೊಂಡು ಪೊಲೀಸ್ ಲಾಠಿ ಹೆಟ್ ತಿಂದು ಬೂಟ್ ನೆಟ್ ತಿಂದು ಎಲ್ಲ ಆಯ್ತು. ಇನ್ನೇನು ಉಳಿದಿದೆ ನಿಮ್ಮ ಇಲಾಖೆಯಲ್ಲಿ? ಜೈಲು ಆಗಿದೆ, ಇನ್ನೇನು ನೋಡ್ತೀರಿ? ನಮ್ಮನ್ನೇ ನೇಣುಗಂಬಕ್ಕೆ ತೊಡಗ ಹಾಕ್ತೀರೇನ? ನೇಣುಗಂಬಕ್ಕೆ ಹಾಕಕ್ ನಾವೇನು ಕೊಲೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಇಲ್ಲ ಯಾರೋ ಮಂತ್ರಿಗಳ ಥರ ಮಾಜಿ ಮುಖ್ಯಮಂತ್ರಿಗಳ ಥರ ನೂರಾರು ಕೋಟಿ ಆಸ್ತಿ ಲೂಟಿ ಮಾಡಿ ಜೈಲ್ಗೆ ಹೋಗಿಲ್ಲ. ಪ್ರತಿ ಕ್ಷಲಿ ಪ್ರತಿ ಸಲಿ ನಾವು ಜೈಲಿಗೆ ಹೋಗಿದ್ರೆ ಅದು ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ, ಕನ್ನಡಿಗರಿಗಾಗಿ. ನಮ್ಮಲ್ಲಿರುವಂತ ಪ್ರತಿ ಕೇಸ್ ಅದು ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ, ಕನ್ನಡಿಗರಿಗಾಗಿ. ನಾವ್ಯಾವುದು ಹಗರಣ ಮಾಡಿ ಜೈಲಿಗೆ ಹೋಗಿಲ್ಲಪ್ಪ. ಇನ್ನೂ ನೂರು ಸಲ ಬೇಕಲ್ಲೂ ಜೈಲಿಗೆ ಹೋಗ್ತೀವಿ ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ, ಕನ್ನಡಿಗರಿಗಾಗಿ ಇನ್ನೂ ನೂರು ಸಲ ಜೈಲಿಗೆ ಹೋಗ್ತೀನಿ. ಅದಕ್ಕೆ ನಮ್ಮ ಎಲ್ಲ ಮುಖಂಡರುಗಳಿಗೆ ಹೇಳ್ತಾ ಇರ್ತೀನಿ, ನೀವು ಒಮ್ಮೆ ಜೈಲಿಗೆ ಹೋದ್ರೆ ಸಿಂಗಲ್ ಸ್ಟಾರ್, ಎರಡನೇ ಸಲ ಜೈಲಿಗೆ ಹೋದ್ರೆ ಡಬಲ್ ಸ್ಟಾರ್, ಮೂರನೇ ಸಲ ಜೈಲಿಗೆ ಹೋದ್ರೆ ತ್ರಿಬಲ್ ಸ್ಟಾರ್, ಅದ್ರ ಮೇಲೆ ಜೈಲಿಗೆ ಹೋದ್ರೆ A C P, D C P. ಆದ್ರೂ ನಾನು ಜೈಲ್ಗೆ ಹೋದ್ರೆ ಆ ದಯಾನಂದ್ ಕೂತಿದಾರಲ್ಲ ಕಮಿಷನರ್.
ದಂಡಿಗೆ ಎದುರಲಿಲ್ಲ, ದಾಳಿಗೆ ಎದುರಲಿಲ್ಲ, ದಯಾನಂದ್ ನಿನ್ನ ಗಳ್ಳ ಗಂಟೆಗೆ ಎದುರ್ತೀವೇನ? ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಾವು ಮಾಡ್ತಿರೋದು ಕನ್ನಡದ ಕೆಲಸ ರೀ. ಕನ್ನಡದ ಕೆಲಸ, ಕನ್ನಡಿಗರ ಪರವಾದ ಕೆಲಸ, ಕರ್ನಾಟಕದ ಕೆಲಸ, ಕನ್ನಡದ ಮಕ್ಕಳ ಭವಿಷ್ಯದ ಕೆಲಸ, ಬದುಕಿನ ಕೆಲಸ, ಕನ್ನಡದ ಉಳಿವಿನ ಕೆಲಸ. ಅದನ್ನು ಕನ್ನಡಿಗ ಸಹಿಸ್ಕೊಳ್ಳಿಲ್ಲ ಅಂದ್ರೆ ಇನ್ಯಾರು ಸಹಿಸ್ಕೋಬೇಕು? ಆ ಕೆಲಸವನ್ನ ಕನ್ನಡದ ಮಂತ್ರಿಗಳು, ಶಾಸಕರು, ಮುಖ್ಯಮಂತ್ರಿಗಳು ಮಾಡಲಿಲ್ಲ ಅಂದ್ರೆ ಇನ್ಯಾವನ್ ಮಾಡಬೇಕು? ನಾವೇ ಮಾಡಬೇಕು. ನಿಮ್ ಕೈಲಾಗಿಲ್ಲ, ನೀವು ಯಾವತ್ತೂ ಮಾತಾಡಲ್ಲ. ಮಾತಾಡಿದ್ರೆ ತೆಲುಗರು ಹೊಟ್ಟೋಗುತ್ತೆ, ತಮಿಳರು ಹೊಟ್ಟೋಗುತ್ತೆ, ಹಿಂದಿ ರಾಜ್ಯಗಳಿಂದ ಬಂದಂಥವ್ರದ್ದು ಓಟ್ಗಳು ಹೋಗ್ಬಿಡ್ತವೆ ಅಂತ ಹೇಳಿ ನೀವ್ಯಾರೂ ಅವ್ರ ವಿರುದ್ಧ ಮಾತಾಡಲ್ಲ. ಮತ್ತೆ ಯಾರಪ್ಪ ಮಾತಾಡಬೇಕು? ಯಾರು? ರಕ್ಷಣಾ ವೇದಿಕೆಯ ಸಿಂಹಗಳು ಮಾತಾಡಬೇಕು. ಮಹಾ ಸಂಘರ್ಷದ ಸಿಂಹಗಳು ಮಾತಾಡಬೇಕು. ಪೈಲ್ವಂತರು ತೊಡೆ ತೊಟ್ಟು ಕರೀತಾರಲ್ಲ, ಹಂಗೆ ನಾವು ಇವತ್ತು ಸಂಘರ್ಷಕ್ಕೆ ಕರೀತಾ ಇದ್ದೀವಿ, ಮಹಾ ಸಂಘರ್ಷಕ್ಕೆ ಕರೀತಾ ಇದ್ದೀವಿ. ಅದಕ್ಕೆ ಹೇಳ್ತಾ ಇದ್ದೀವಿ, ನಿಮ್ಮೂರಿನಲ್ಲಿ, ನಿಮ್ಮ ನೆಲದಲ್ಲಿ ಇದೇ ಮಾದರಿಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಸಂಘರ್ಷದ ತಿಳುವಳಿಕೆ ಕನ್ನಡಿಗರಿಗೆ ಗೊತ್ತಾಗಬೇಕು, ಗೊತ್ತಾಗಬೇಕು.